ಅಂಕಲ್, ಗಂಜಿ ಸಿಗುತ್ತಾ? ರಾಗಿ ಗಂಜಿ? ಹಾಂ ಹಾಂ. ನೋಡಿ, ಅಪ್ಪಾಜಿ ನಾಷ್ಟ. ಪಾಪ ಫುಲ್ ಹಸು ಆಗ್ತಾ ಇದೆ ಅಂತೆ, ಊಟ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್ ಅವರು. ಅನ್ನ ಬೇಕಂತ ಪಾಪ. ಗಂಜಿ ಅದು 3 ದಿನದಿಂದ ಹಾಕ್ತಾ ಇದೀವಲ್ಲ.
ಹಾಯ್, ಹಲೋ, ನಮಸ್ಕಾರ, ಅಸ್ಸಲಾಮು ಅಲೈಕುಮ್ friends, welcome back to our channel. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಇನ್ನೂ ನಾವು ಹಾಸ್ಪಿಟಲಲ್ಲಿನೇ ಇದ್ದೀವಿ. ಇಲ್ಲಿಯ ರೊಟೀನ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ, ಬನ್ನಿ.
ಅಪ್ಪಾಜಿಗೆ ರಾಗಿ ಗಂಜಿ ತೊಗೊಂಡ್ಬರಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಹೊರಗಡೆ ಎಲ್ಲಿ ಮಾಡ್ತಾರೆ ಅಂತ ನನಗೂ ಅಷ್ಟೊಂದು ಗೊತ್ತಿಲ್ಲ, ಕೇಳಿ ಹೋಗ್ತೀನಿ, ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ತೀರಣ್ಣ? ಒಬ್ರು ಅಣ್ಣ ಹೇಳಿದ್ದೀನಿ ರೀ, ಪಕ್ಕದ ಬೆಡ್ ಅವ್ರಿಗೆ. ಹೊರಗಡೆ ಸೀನ್ ನೋಡ್ರಿ ಯಾವ ರೀತಿ ಇದೆ. ಬ್ಯಾಕ್ ಕ್ಯಾಮ್ರಾನೇ ಮಾಡ್ತೀನಿ ನೋಡ್ರಿ. ಈ ಥರ ರೋಡ್ ಇದೆ ಇಲ್ಲಿ. ಇಲ್ಲಿ ನೋಡ್ರಿ, ನಿನ್ನೆ ಇಲ್ಲಿಂದ ತಗೊಂಡಿದ್ದೆ, ಇನ್ನೂ ಓಪನ್ ಚಾಲು ಆಗಿಲ್ಲ. ಹೆಂಗೆ ಮಾಡೋದು? ಇಲ್ಲಿ ಕೇಳೋಣ, ಕೊಡ್ತಾರಿಲ್ಲ ಇಲ್ಲಿನ. ಬನ್ನಿ, ಇಲ್ಲಿ ನೋಡೋಣ. ಇಲ್ಲಿ ಊಟದ್ದು ಈ ಥರ ಹಾಕಿದ್ದಾರೆ, ಇದ್ರೆ ಇರ್ಬೋದು, ಸಿಕ್ಕರೆ ಸಿಗ್ಬೋದು. ಅಂಕಲ್, ಗಂಜಿ ಸಿಗುತ್ತಾ? ರಾಗಿ ಗಂಜಿ? ಹಾಂ ಹಾಂ. ಇವಾಗ ಚಾಲು ಮಾಡ್ತಾ ಇದ್ದೀರಾ ಅಂಗಡಿ? ನೋಡ್ರಿ, ಈ ಥರ ಅಂಗಡಿ ಇಟ್ಟಿದ್ದಾರೆ, ಹೋಟೆಲ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ನಾರಿಯಲ್ದು ಇಟ್ಟಿದ್ದಾರೆ, ಇದು ತೆಂಗಿನಕಾಯಿ. ಇನ್ನು ಇವಾಗ ಚಾಲು ಮಾಡ್ತಾರೆ, ಬಿಸಿ ಬಿಸಿದು ಅವಾಗಿಂದ ಅವಾಗೆ ಮಾಡಿಕೊಡ್ತಾರೆ. ಗಂಜಿ ಯಾವ್ಯಾವ್ದು ಮಾಡ್ತೀರಾ ಅಂಕಲ್? ರಾಗಿ ಗಂಜಿ, ಅಕ್ಕಿ ಗಂಜಿ. ನಿನ್ನೆ ರಾಗಿ ಗಂಜಿ ಕೊಟ್ಟಿವಿ, ಮತ್ತು ಅಕ್ಕಿ ಗಂಜಿ ಮಾಡ್ತೀರೇನು? ಅಕ್ಕಿ ಗಂಜಿ ಮಾಡಿಬಿಡ್ರಿ. ನಿನ್ನೆ 2-3 ಸರಿ ಅದೇ ಕೊಟ್ಟಿವಿ ರೀ, ಮತ್ತು ಪಾಪ ಅದಕ್ಕೋಸ್ಕರ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಅಕ್ಕಿ ಗಂಜಿ ತೊಗೊತಾ ಇದ್ದೀನಿ. ಮತ್ತು ಮಧ್ಯಾಹ್ನ ಬೇಕಾದರೆ ರಾಗಿ ಗಂಜಿ ನಮ್ಮ ಅಕ್ಕವ್ರು ತೊಗೊಂಡು ಬರ್ತಾರೆ. ಇಲ್ಲಿ ನಮ್ಮ ಮಾಮನ ಮಗಳು ಇದ್ದಾರೆ ಅಂತ ಹೇಳಿನಲ್ಲ ಅವರು. ತುಂಬ ಕಮ್ಮಿ ಹಾಕಿ ಅಂಕಲ್, ಲೈಟ್ಲಿ ಹಾಕಿ, ಜಾಸ್ತಿ ಬೇಡ, ಸುಮ್ಮನೆ ಹಸಿರಿಗೆ ಅಷ್ಟೇ ಸಾಕು. ಹಾಕಿಲ್ಲ ಅಂದ್ರೆ ನಡಿತೈತೆ.
ಮತ್ತೇನು ಸಿಗುತ್ತೆ ಅಂಕಲ್ ಇಲ್ಲಿ?
ನಮ್ಮ ಅಂಗಡಿಯಲ್ಲಿ ನಾಷ್ಟಾ ಇರುತ್ತೆ, ಸಂಡೇ ಸೂಟಿ ಇದೆ.
ಇವತ್ತು ರಜೆ, ಇವತ್ತೇನು ಸಿಗಲ್ಲ?
ಇಲ್ಲೇ ಇದೆ, ಮುಂದಿದೆ ಹೋಟೆಲ್. ಬೆಳಿಗ್ಗೆ ಇಡ್ಲಿ ವಡ ಸಿಗತ್ತೆ.
ಹಾಂ.
ಇವತ್ತು ಸಂಡೇ ಕಾಲೇಜ್ ಬಂದಿರತ್ತಲ್ಲ, ಮತ್ತೆ ಹುಡುಗರು ಬರಲ್ಲ.
ಹ್ಞೂ.
ನಮ್ಮದು ಹಾಫ್ ಡೇ, ಅದ್ರ ಸಲುವಾಗಿ ಬಂದಿಲ್ಲ.
ಇವಾಗ ನಾಷ್ಟದ ಐಟಮ್ ಏನಾದ್ರು ಬೇಕು ಅಂತಂದರೆ ಎಲ್ಲಿ ಹೋಗಬೇಕು?
ಇಲ್ಲೇ ಇದೆ, ಆ ಗಾಡಿ ನಿಂತಿದಲ್ಲ, ಫ್ರೀಸರ್, ಅದ್ರ ಬಾಜುಕು ಹೋಟೆಲ್, ದೊಡ್ಡ ಹೋಟೆಲ್ ಇದೆ.
ಹ್ಞೂ. ಹೌದಾ?
ಎಲ್ಲ ಐಟಮ್ ಸಿಗುತ್ತೆ.
ಹಾಂ. ಎಷ್ಟು ವರ್ಷದಿಂದ ಮಾಡತ್ತೀರ ಅಂಕಲ್? ಎಷ್ಟು ವರ್ಷದಿಂದ ಇದೆಲ್ಲ ಚಾಲು ಐತೆ ನಿಮ್ಮ ಹೋಟೆಲ್?
ಇದು ನಾ ಇದು ಮಾಡಕ್ಕೆ ಕಮ್ಮಿ ಅಂದ್ರೆ 5 ವರ್ಷ.
5 ವರ್ಷ ಆಯಿತು. ಹ್ಞೂ. ನೋಡ್ರಿ, 5 ವರ್ಷದಿಂದ ಮಾಡ್ತಾರಂತೆ.
ನಿಮ್ದು ಯಾವ ಊರು?
ನನ್ ಗಂಗಾವತಿ ಅಂಕಲ್. ಹ್ಞೂ. ಮೂಗಿನ ನಲ್ಲಿನಲ್ಲಿ ಹಾಕೋ ಥರ ಇರಬೇಕು ತೆಳ್ಳಗ. ಹಾಂ. ನೋಡ್ರಿ, ನನ್ನ ನಾಷ್ಟಕ್ಕೋಸ್ಕರ ಅಲ್ಲಿವರೆಗೆ ಹೋಗ್ಬೇಕಂತೆಪ್ಪ. ನಂಗೆ ಅಷ್ಟು ದೂರ ಹೋಗಿ ಬೇಸರ. ನೋಡೋಣ, ಮಧ್ಯಾಹ್ನ ನಮ್ಮ ಅಕ್ಕವ್ರು ಯಾರಾದ್ರೂ ಬಂದರೆ ಅವ್ರು ತೊಗೊಂಡು ಬರ್ತಾರೆ. ಇವತ್ತು ಸಂಡೇ ಇದೆ ಅಲ್ಲ, ಅದಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ. ನೋಡ್ರಿ, ರೆಡಿ ಆಯ್ತು. ಫಸ್ಟ್ ರಾಗಿ ಗಂಜಿ ಮಾಡಿದ್ರೆ ಏನದು ಬಗೋಣಿಯಲ್ಲಿ ನಂಗೆ ಕಾಣಿಸ್ತಾ ಇದೆ. ಎಷ್ಟು ಅಂಕಲ್?
30.
30. 30 ರೂಪಾಯಿ ಅಂತ ನೋಡ್ರಿ ಅಷ್ಟು. ಹ್ಞೂ, ತಗೊಳ್ರಿ ಅಂಕಲ್. Thank you. ನೋಡ್ರಿ, ನಮ್ಮ ಅಪ್ಪಾಜಿ ನಾಷ್ಟ. ಪಾಪ ಫುಲ್ ಹಸು ಆಗ್ತಾ ಇದೆ ಅಂತೆ, ಊಟ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್ ಅವರು. ಅನ್ನ ಬೇಕಂತ. ಪಾಪ ಗಂಜಿ ಅದು ಮೂಗಿನಿಂದ ಹಾಕ್ತಾ ಇದೀವಲ್ಲ, ಅವ್ರಿಗೆ ಊಟ ಮಾಡಿದಂಗೆ ಆಗ್ತಾ ಇಲ್ಲ. ಏನು ಮಾಡಬೇಕು ನೋಡ್ರಿ, ನನಗಂತೂ ತುಂಬ ಬೇಜಾರಾಗುತ್ತೆ. ಆದರೆ ಕೂಡ ಅನಿವಾರ್ಯದಿಂದಾಗಿ ಈ ಥರ ಎಲ್ಲ ಹೇಳಬೇಕಾಗುತ್ತೆ. ಬಂತು ಹಾಸ್ಪಿಟಲ್, ಇಲ್ಲೇ ಪಕ್ಕಕ್ಕೆ ಇತ್ತು ಫ್ರೆಂಡ್ಸ್ ಅದು.
ಬರೋರು ಯಾರು ಅವ್ನು ಬರ್ತಾನಂದ್ರೆ ಅವ್ನು ತೊಂಬ ಅಂತ ನಡಿ ನಿಂತಿಲ್ಲ ಬಿಟ್ರು.
ಇಲ್ಲೇ ಕುಂದ್ರಿಸಿ ಹೋಗಿದ್ದೆ. Thank you ಅಣ್ಣ. ಇಲ್ಲೇ ಕುಂತಿದ್ದೆ, ಅದೇ ಗಂಜಿ ತೊಗೊಂಡು ಬರಕ್ಕೆ. Thank you ಅಣ್ಣ.
ನೋಡಿ, ಇಲ್ಲಿ ಆಕ್ಸಿಜನ್ ಹಚ್ಚಿದ್ದಾರೆ ಫ್ರೆಂಡ್ಸ್. ಇವಾಗ ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ಫ್ರೆಂಡ್ಸ್. ಕೆಮ್ತಾ ಇದ್ದಾರೆ, ಒಂಥರ ಗಡ ಗಡ ಸೌಂಡ್ ಬರ್ತಿತ್ತಲ್ಲ ಕಫ ಇದ್ರೆ, ಆ ಥರ ಫುಲ್ ಸೌಂಡ್ ಬರ್ತಾ ಇತ್ತು. ಇವಾಗ ಅವ್ರಿಗೆ ನಾಷ್ಟ ಮಾಡಿಸ್ಬೇಕ್ರಿ. ಅದೆಲ್ಲ ಆಗಿದ ನಂತರ ಮತ್ತೆ ನಾಷ್ಟ ಮಾಡಿಸ್ತೀನಿ ನೋಡಿರಿ.
ನೋಡಿ, ಇದು ಇವಾಗ ಗಂಜಿ ಐತಲ್ಲ ಫ್ರೆಂಡ್ಸ್, ಅದು ಬಟ್ಲಲ್ಲಿ ಹಾಕಿ ಮತ್ತು ಅದರಲ್ಲಿ ಅಪ್ಪಾಜಿಗೆ ಟ್ಯಾಬ್ಲೆಟ್ಸ್ ಕೊಟ್ಟಿರ್ತಾರಲ್ಲ, ಅವು ಚೆನ್ನಾಗಿ ನೈಸಾಗಿ ಕುಟ್ಟಬೇಕು. ಕುಟ್ಟಿದ ನಂತರ ಮತ್ತು ಆ ಗಂಜಿಯಲ್ಲಿ ಮಿಕ್ಸ್ ಮಾಡಿ ಹಾಕೋದು ನೋಡಿರಿ.
ನೋಡಿರಿ ಫ್ರೆಂಡ್ಸ್, ಇದು ಎಲ್ಲ ಈ ಥರ ಹಾಕಿಬಿಟ್ಟು ಬಿಸಿ ಇದ್ದಾಗೆ ಚೆನ್ನಾಗಿ ಇದು ಕಲಿಸ್ಬಿಡ್ಬೇಕು ಇದ್ರಾಗೆ. ರಾಗಿ ಗಂಜಿ ಥರ ಮಿಕ್ಸ್ ಮಾಡ್ದಂಗೆ ಕಾಣಿಸುತ್ತಲ್ಲ. ಬೆಳಗ್ಗೆ ಸಾಯಂಕಾಲ 2 ಟೈಮ್ ಮಾಡ್ಬೇಕು ನೋಡ್ರಿ ಈ ಥರ ಟ್ಯಾಬ್ಲೆಟ್ಸಿಂದು. ಚೆನ್ನಾಗಿ ಮಾಡಿದ್ದಾರೆ ಅದು ಕುಟ್ಟೋ ಮೆಷಿನ್, ಏನಂತಾರೆ ಕುಟ್ಟೋದು, ಇದಕ್ಕೆ ಏನಂತಾರೆ ನಂಗೆ ಗೊತ್ತಾಗಲ್ಲ, ಕುಟ್ಟೋ ಮಣಿ. <laughs> ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ್ ಇದು. ಎಲೆ ಅಡಿಕೆ ತಿನ್ನೋರಿಗೆ, ಅಜ್ಜಿಯವ್ರಿಗೂ ಯೂಸ್ ಆಗುತ್ತೆ, ಇಲ್ಲಿ ಹಾಸ್ಪಿಟಲಲ್ಲಿನೂ ಈ ಥರ ಯೂಸ್ ಆಗುತ್ತೆ. ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಇದೆ ನೋಡಿ. ಆಯುರ್ವೇದಿಕ್ ಔಷಧಿ ಅಲ್ವಾ, ಅದಕ್ಕೋಸ್ಕರ ಇದೆಲ್ಲ ಕುಟ್ಟಿ ಕುಟ್ಟಿ ಇದೆಲ್ಲ ಕೊಡ್ತಾರೆ. ಒಂದು ವೇಳೆ ನಾವು ಟ್ಯಾಬ್ಲೆಟ್ಸ್ ಸರಿಯಾಗಿ ಕೊಟ್ಟಿಲ್ಲ ಅಂತಂದರೆ ಅದು ನಲ್ಲಿಯಲ್ಲಿ ಹಾಕ್ತೀವಲ್ಲ ಫ್ರೆಂಡ್ಸ್, ಮೂಗಲ್ಲಿ ಹಾಕುವಾಗ ಅದು ಸ್ಟಾಪ್ ಆಗಿಬಿಡ್ತೈತೆ, ಹೋಗೋದೇ ಇಲ್ಲ. ಇವಾಗ ಇದಕ್ಕೆ ಚೆನ್ನಾಗಿ ತಣ್ಣಗೆ ಮಾಡ್ಬೇಕು ರೀ. ಒಂದು ಪ್ಲೇಟಲ್ಲಿ ನೀರು ತೊಗೊಂಡು ಇಟ್ಟು ಇದು ಮಾಡ್ತೀನಿ ತಡ್ರಿ. ಈ ಥರ ನೀರು ಇಡ್ತೀನಿ ರೀ. ನೀರಲ್ಲಿ ಇಟ್ಟರೆ ಈ ಥರ ಅಲ್ಲಿ ತಣ್ಣಗಾಗುತ್ತೆ. ಫುಲ್ಲು ಬಿಸಿ ಇದೆ ಫ್ರೆಂಡ್ಸ್.
ಹೆಂಗೈತ್ರಿ ಅಜ್ಜಾರ? ಆರಾಮದ್ರಿ? ಕಫ ಬಾಳ ಬರತೈತೇನ? ಇಲ್ಲಿ ಉರಿತೈತೇನ? ಇಲ್ಲಿ ಏನಾಗತೈತಿ? ಆ ಬಾಯಿ ಉರಿತೈತೆ?
ಅವ್ರು ಮಾತಾಡೋದು ಎಷ್ಟು ಚೆನ್ನಾಗಿ ಇವ್ರು ಜವಾಬ್ ಕೊಡ್ತಾರೆ ರೀ. ಅಂದರೆ ಅದು ಸ್ವಲ್ಪ ಸ್ಲೋ ಆಗಿ ಕೇಳಿಸುತ್ತೆ, ಕ್ಲಿಯರಾಗಿ ಕೇಳಿಸಲ್ಲ. ಹಾಂ ಬಾ, ಕ್ಯಾ ಹುವಾ? आई आई को गंजी ठंडा कर रही हूँ. ಅವ್ರಿಗೆ ಹಸು ಆಗ್ತೈತೆ ಅಂತ್ರಿ. वो ऑक्सीजन का कंप्लीट हो जाएगा ना, तो फिर मैं अभी पिलाऊंगी, रुक जाओ. ನಮ್ಮ ಅಪ್ಪಾಜಿ ಮೊದಲಿಂದ ಹಸುಗೆ ತಡ್ಕೊಳೋರಲ್ಲ ರೀ. ಟೈಮ್ ಟು ಟೈಮ್ ಊಟ ಮಾಡೋರು. ಅಂಥವ್ರಿಗೆ ಈ ಥರ ಪ್ರಾಬ್ಲಮ್ ಅಂದರೆ
ನೋಡಿರಿ, ಇವಾಗ ಗಂಜಿ ತಣ್ಣಗಾಯಿತು. ತಣ್ಣಗೆ ಮಾಡಿದ ನಂತರ ಬಟ್ಲಾಗಿಂದ ಗ್ಲಾಸಲ್ಲಿ ಹಾಕ್ಕೊತೀನಿ. ಹಾಕ್ಕೊಂಡಿದ ನಂತರ ಅದು ಮೂಗಿಂದು ನಲ್ಲಿ ಇದೆಯಲ್ಲ ಫ್ರೆಂಡ್ಸ್, ಪೈಪು, ಅದು ಲಾಕ್ ಇರ್ತೈತೆ. ಅದು ಲಾಕ್ ಓಪನ್ ಮಾಡಬೇಕು. ಓಪನ್ ಮಾಡಿದ ನಂತರ ಒಂದು ದೊಡ್ಡದು ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ ಫ್ರೆಂಡ್ಸ್, ಅದು ಗಂಜಿ ಹಾಕೋಕೆ ಅದು ತೊಗೊಂಡು ಬಂದಿದ್ದೀವಿ. ಅದರಿಂದ ಅದ್ರ ಸೆಟ್ ಮಾಡಬೇಕು ನಲ್ಲಿಯಲ್ಲಿ. ಈ ಥರ ಸೆಟ್ ಮಾಡಿಬಿಟ್ಟು ಕರೆಕ್ಟು ಸೆಟ್ ಮಾಡಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಮತ್ತೆ ಕೆಳಗೆ ಬಿದ್ದುಬಿಡುತ್ತೆ, ಅದು ಗಂಜಿ ಸೋರ್ಬಿಡುತ್ತೆ. ಅದಕ್ಕೆ ಕರೆಕ್ಟು ಸೆಟ್ ಮಾಡಿದ ನಂತರ ಮತ್ತು ಈ ಥರ ಗ್ಲಾಸಿಂದ ಹಾಕ್ಬೇಕು ನೋಡಿರಿ. ಅಂದರೆ ಇದನ್ನು ಇಷ್ಟೇ ಹಾಕ್ಬೇಕು ಅನ್ನೋದನ್ನು ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ಇಷ್ಟು ML ಅಂತ ಇರುತ್ತೆ, ಅದ್ರ ತಕ್ಕಂಗೆ ನಾವು 50 ML ಅಂತ ಇರುತ್ತೆ ಫ್ರೆಂಡ್ಸ್. 50 ML 3 ಸಾರಿ ಹಾಕ್ಬೇಕು ನೋಡಿರಿ. ಈ ಥರ 3 ಸಾರಿ 3 ML ಅಂದ್ರೆ 150 ML one ಟೈಮಿಗೆ ಹಾಕಬೇಕು ಅವ್ರಿಗೆ. ಮತ್ತು ಅವ್ರೇನಾದರೂ ಇವಾಗ ಕೆಮ್ಮು ಆಗ್ತಾಯಿದೆ ಫ್ರೆಂಡ್ಸ್, ಅವ್ರಿಗೆ ಕೆಮ್ಮಿದೆ, ಅದಕ್ಕೋಸ್ಕರ ಕೆಮ್ಮಿಂದು ಸಿರಪ್ ಕೂಡ ಕೊಟ್ಟಿದ್ದಾರೆ. ಆ ಸಿರಪ್ ಕೂಡ ಇದೆಲ್ಲ ಟಾನಿಕ್ ಇದೆಲ್ಲ ಗಂಜಿ ಹಾಕಿದ ನಂತರ ಲಾಸ್ಟಿಗೆ ಅದು ಕೂಡ ಹಾಕ್ತೀನಿ. ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಪೌಡ್ರ್ ಮಾಡಿ ಇದರಲ್ಲಿ ಮಿಕ್ಸ್ ಮಾಡಿ ಕೂಡ ಹಾಕಿದ್ದೀವಿ. ಅಂದರೆ ಅದು ಗಂಜಿ ಏನಂತಾರೆ ಅದು ಸಿರಪ್ ಇರ್ತೈತಲ್ಲ ಫ್ರೆಂಡ್ಸ್, ಲಾಸ್ಟಿಗೆ ಹಾಕಿ ಸ್ವಲ್ಪ ಮತ್ತು ನೀರು ಹಾಕ್ತೀನಿ. ಇದೆಲ್ಲ ಗಂಜಿ ಕುಡಿಸಿದ ನಂತರ ಫ್ರೆಂಡ್ಸ್ ಇದು ಇಂಜೆಕ್ಷನ್ನು ಮತ್ತು ಏನೆಲ್ಲ ಇದಾವೆ ಫ್ರೆಂಡ್ಸ್, ಅವಾಗಿಂದ ಅವಾಗೆ ತೊಳೆದು ಇಟ್ಬಿಡಬೇಕು. ಇಲ್ಲ ಅಂದರೆ ಮತ್ತೆ ಯಾಕಂದರೆ 3 ತಾಸಿಗೊಮ್ಮೆ ಬೇಕಾಗುತ್ತಲ್ಲ ಫ್ರೆಂಡ್ಸ್, ಅದು ಅವಾಗಿಂದ ಅವಾಗ ಒಣಗಿಬಿಡ್ತಾವೆ, ಮತ್ತು ಅಂದರೆ ಜಿಡ್ಡು ಜಿಡ್ಡು ಇರ್ತೈತೆ. ಅದಕ್ಕೋಸ್ಕರ ಅವಾಗಿಂದ ಅವಾಗೆ ನೀಟಾಗಿ ತೊಳ್ಕೊಂಡು ಇಟ್ಕೊಂಡು ಬಿಡಬೇಕು ಫ್ರೆಂಡ್ಸ್. ಮತ್ತು ನೋಡಿರಿ, ಇದೆಲ್ಲ ಆಗಿದ ನಂತರ ಮತ್ತು ಇವಾಗ ಏನಪ್ಪ ಅಂದರೆ ಪಪ್ಪಾಗೆ ಈ ಥರ ಹಾಕೋದ್ರಿಂದ ಅವ್ರಿಗೆ ಹಸಿವು ಅನ್ನೋದು ಹಾಗೆ ಇರ್ತೈತೆ ಫ್ರೆಂಡ್ಸ್. ಇದು ಡೈರೆಕ್ಟು ಹೊಟ್ಟೆಯಲ್ಲಿ ಹೋಗುತ್ತಲ್ಲ, ಅವ್ರಿಗೆ ಊಟ ಮಾಡಿದಂಗೆ ಆಗ್ತಾಯಿಲ್ಲ. ಅವರು ನನಗೆ ಊಟನೇ ಕೊಡ್ತಾ ಇಲ್ಲಲ್ಲಮ್ಮ, ನನಗೆ ಹಸಿವು ಆಗ್ತಾಯಿದೆ, ನಾನು ಊಟ ಯಾವಾಗ ಮಾಡಬೇಕು ಅಂತ ಹೇಳಿ ಕೇಳ್ತಾನೆ ಇರ್ತಾರೆ. ಯಾರಾದರೂ ಮಾತಾಡ್ಸೋಕ್ಕೆ ಬಂದರೆ ನಾನು ಊಟ ಮಾಡಿ ಇಷ್ಟು ದಿನ ಆಗೈತಿ, ನಾನು ಊಟ ಮಾಡಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾನೇ ಇರ್ತಾರೆ ಫ್ರೆಂಡ್ಸ್. ಅವರು ಹಸಿವಿಗೆ ತಡ್ಕೊಳಕ್ಕಾಗಲ್ಲ, ಯಾವಾಗಲೂ ಟೈಮ್ ಟು ಟೈಮ್ ಊಟ ಮಾಡೋರು. ಅಂಥವ್ರಿಗೆ ಈ ಥರ ಪರಿಸ್ಥಿತಿ ಬಂದೈತೆ ಅಂದರೆ ನನಗಂತೂ ತುಂಬ ಅಂದರೆ ತುಂಬ ದುಃಖ ಆಗುತ್ತೆ ಫ್ರೆಂಡ್ಸ್. ತುಂಬ
ಅವರಿಗೆ ಬಾಯಿಂದ ಒಂದು ಮುಚ್ಚಳಷ್ಟು ನೀರು ಬಾಯಿಂದ ಕುಡಿಸಿ ನೋಡ್ತಾರೆ ಡಾಕ್ಟ್ರು, ಬಾಯಿಂದ ಹೋಗುತ್ತೇನೋ ಊಟ ಏನಾದರೂ ಅಂತ ಹೇಳಿ. ಸ್ವಲ್ಪ ನೀರು ಹೋದರೆ ಆಮೇಲೆ ಗಂಜಿ ಬಾಯಿಂದಲೇ ಕೊಡ್ಬೋದು ಅಂತ ಹೇಳಿಬಿಟ್ಟು ಡಾಕ್ಟ್ರು ಡೈಲಿ 2 ದಿನಕ್ಕೊಮ್ಮೆ ಒಂದಿನ ಬಿಟ್ಟು ಈ ಥರ ಟ್ರೈ ಮಾಡ್ತಾಯಿದ್ದಾರೆ. ಬಟ್ ನೆತ್ತಿಗೇರ್ತಾ ಇದೆ ಫ್ರೆಂಡ್ಸ್ ಬಾಯಿಂದ ಕೊಡೋದ್ರಿಂದ. ಅದಕ್ಕೆ ಬಾಯಿಂದ ಈ ಥರ ನೆತ್ತಿಗೇರ್ತಾ ಇದೆಯಲ್ಲ, ಮತ್ತು ಲಂಗ್ಸಲ್ಲಿ ಹೋಗ್ಬಿಡುತ್ತೆ ಇದು, ಡೈರೆಕ್ಟು ಉಸಿರಿನಾಳ ಇರ್ತೈತಲ್ಲ ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಡುತ್ತೆ. ಇದು ಪೈಪು ಅನ್ನನಾಳದಲ್ಲಿ ಇರುತ್ತೆ, ಅದರಿಂದಾಗಿ ತುಂಬ ತೊಂದರೆ ಆಗುತ್ತೆ, ಬೇಡ ಅಂತ ಹೇಳಿಬಿಟ್ಟು ಮೂಗಿಂದನೇ ಡೈರೆಕ್ಟ್ ಕೊಡ್ತಾ ಇದ್ದೀವಿ. ನೋಡಿರಿ, ಅಚಾನಕ್ಕಾಗಿ ನಮ್ಮ ಮಾಮ ಮತ್ತು ನಮ್ಮ ಮಾಮಿ ಗಂಗಾವತಿಯಿಂದ ಬಂದಿದ್ದಾರೆ ಫ್ರೆಂಡ್ಸ್. ಒಬ್ಬರು ನಮ್ಮ ಅಕ್ಕ ಇಲ್ಲಿ ಗದಗಲ್ಲಿ ನಮ್ಮ ಮಾಮನ ಮಗಳು ಇದ್ದಾಳೆ ಅಂತ ಹೇಳ್ತಿದ್ದಲ್ಲ, ಇವ್ರ ಮಗಳೇ ನೋಡಿರಿ ನಮಗೆ ರಾತ್ರಿ ಊಟ ತೊಗೊಂಡು ಬಂದು ಕೊಡೋದು.
ನೋಡಿ ಫ್ರೆಂಡ್ಸ್, ನಮ್ಮ ಮಾಮ ಬಂದಿದ್ದಾರೆ ಮಾತಾಡೋಕ್ಕೋಸ್ಕರ. ವ್ಯಾಪಾರ ಹೆಂಗೈತೆ ಏನಂತ ಇದೇ ಟೆನ್ಷನ್ ನೋಡ್ರಿ ಅವ್ರಿಗೆ. ಕ್ಯಾ ಬೋಲ್ರಿ ಮಾಮು? ನೋಡ್ರಿ, ವ್ಯಾಪಾರ ಹೆಂಗೈತಿ ಹೆಂಗೆ ಅಂತ ಕೇಳ್ತಾ ಇದ್ದಾರೆ. ನಿಮ್ಗೆ ಹೆಂಗೈತೆ ಆರಾಮ ಅಂತ ಇವ್ರು ಕೇಳಿದ್ರೆ ಅವ್ರು ವ್ಯಾಪಾರ ಕೇಳ್ತಾರೆ.
आराम है। हाँ।
पानी पी तुम बोल रहे हैं, मुंह से पानी नहीं देना उनको, पानी दिए तो खांसी आ जाती है। ಶಾರ್ಟ್ ಹೊಡ್ಬಿಡ್ತೈತೆ ಹಂಗೆ ನೀರು ಕಮ್ಮಿ ಹಾಕಿದ್ರೆ. ಹ್ಞೂ, ಪಾಪ ಅವ್ರಿಗೆ ಗೊತ್ತಿಲ್ಲ ಅಂತೆ, ಅಷ್ಟೇ ಹಾಕ್ಯಾರ ಅವ್ರು ನೀರು. ಹಾಂ, ಇಲ್ಲ ಗೊತ್ತಿರಲಿಲ್ಲ, ಅದಕ್ಕೆ ಹಂಗೆ ಆಗೈತೆ. ಸಾಕು ತೊಗೊಂಡ್ಬರ್ರಿ. ನೀರು ಸಣ್ಣಗೆ ಬರತೈತೆ ಅದು. ಹಾಂ, ನಳದಲ್ಲಿ.
ನಾವು ಒಮ್ಮೆ ಇಡೋದೇ ಇಲ್ಲ ರೀ.
ತೊಗೊಂಡ್ಬರ್ರಿ ಸಾಕು ನೀರು.
ಸಣ್ಣ ತಂಬ ಸಣ್ಣ.
ಮತ್ತೆ ಇಷ್ಟು ದಿನ ಹೆಂಗ್ ಮಾಡಿರಿ ನೀವು?
ತಣ್ಣೀರ್ ತಗೊಂತೀನಿ ನಾನು.
ಸ್ನಾನಕ್ಕೇನಾ?
ಹ್ಞೂ ರೀ.
ಹ್ಞೂ, ಆಯ್ತು.
ಅದು ದಿನ ತಣ್ಣೀರ್ ತಗೊಂತೀನಿ.
ಹಾಂ, ಇನ್ನೊಂದು ಎಷ್ಟು ಬೇಕಾಗಿತ್ತು ನಿಮ್ಗೇನಾಗಿತ್ತು ಅಣ್ಣ? ಜ್ವರ ತಲೆನೋವು. ಆರಾಮಾಗಿತ್ತು ಅಂಕಲ್? ಇನ್ನೂ ಆಗಿಲ್ಲ. ಮಾತಾಡ್ತಾರ?
ಹೋಯ್ತು ಮಾತಾಡತ್ತೆ.
ಮಾತಾಡ್ ಬರಲ್ಲ, ಅರ್ಥ ಆಗುತ್ತಲ್ಲ ಅವ್ರಿಗೆ?
ಹಾಂ, ಅರ್ಥ.
ಸ್ವಲ್ಪ ಬೆಟ್ರ್. ನಾವು ಅಪ್ಪಾಜಿನೇ. ನಿಮ್ಗೇನಾಗಿತ್ತು ಆಂಟಿ?
ಅದೇ ಏನಂತಾರಲ್ಲ.
ಪಾರ್ಸಿ ಆಗಿತ್ತು.
ಹಾಂ.
ಅದೇ ನಾವು ಅಪ್ಪಾಜಿಗೆ ಆಗಿದೆ. ಹೆಂಗೆ ಆರಾಮಾಯ್ತಾ ಸ್ವಲ್ಪ?
ಹಾಂ.
ಬಂದು ಎಷ್ಟು ದಿನ ಆಗಿತ್ತು?
ಮಂಗಳವಾರಕ್ಕೆ 8 ದಿನ ಆಗುತ್ತೆ.
8 ದಿನ ಆಯ್ತಾ?
ಮಂಗಳವಾರ ಸಾಯಂಕಾಲ ಬಂದೀವಿ.
ಹಾಂ,
ನನಗೆ 2 ದಿನ ಮೋಷನ್ ಆಯ್ತು.
ಸ್ವಲ್ಪ ಉತ್ತಮ ಆಗೈತೆ ಇವಾಗ.
ಹ್ಞೂ, ಮೆಡಿಸಿನ್ ಹಾಕಿದ್ರು ಕೈಯಾಗ.
ಹ್ಞೂ
ಬುಧವಾರ ಎಲ್ಲ ಸ್ಟಾರ್ಟ್ ಆಯ್ತು.
ಹ್ಞೂ
ನಾವು ಭೇದಿ ಆಗಿಲ್ಲ.
ಹ್ಞೂ
ಅವಾಗಿಂದ ಆರಾಮಾಗ್ಯದ.
ಆರಾಮಾಗೈತಲ್ಲ?
ಸ್ವಲ್ಪ ನಡಿತೀನಿ, ನಡ್ಯಕ್ಕೆ ಆಗ್ತಿದ್ದಿಲ್ಲ.
ಹ್ಞೂ, ನಡಕ್ಕೆ ಆಗ್ತಿದ್ದಿಲ್ಲ. ಹ್ಞೂ ಹ್ಞೂ, ಸಾಕು ತಡ್ರಿ, ಬರ್ತೀನಿ. ಅದು ನೀರು ಬಿಸಿ ಮಾಡಕ್ಕೆ.
ನಮ್ಮ ಮಕ್ಳಿಗೆ ಏನಾಯ್ತು ಏನಾಯ್ತು?
ಇಲ್ಲ ಸಾಕು ಹೇಳ್ರಿ ಇಷ್ಟು.
ಹಾಸಿಗೆ ಹೋಗೋದಕ್ಕೆ ಮನೆ ಶಾಸ್ತ್ರ ಅಂತೆಲ್ಲ.
ಈ ಥರ ಇಷ್ಟು ಫುಲ್ ಇರ್ಬೇಕು ನೋಡಪ್ಪಿ. ಅದು ನೀರು ಬಿಸಿಯಾಗಿಂದ ಡೈರೆಕ್ಟ್ ಇದ್ರ ಕೈ ಹಾಕಬಾರ್ದು. ಬಟನ್ ಆಫ್ ಮಾಡಿ ಸ್ವಿಚ್ ತೆಗೆದು ಆಮೇಲೆ ಹುಷಾರಾಗಿರು. ಏನು ನೆನ್ಪಿಟ್ಕೊಳ್ರಿ, ಡೈರೆಕ್ಟ್ ನೀರು ಬಿಸಿ ಆಗೈತಪ್ಪ ಅಂತ ಹೇಳಿ ಕೈ ಹಾಕಕ್ಕೆ ಹೋಗ್ಬಾರ್ದು. ಆಯ್ತು ಹೇಳಿ, ಅದು ಬಿಸಿ ಆದರೆ ಒಂದು 15 ನಿಮಿಷಕ್ಕೆ ಮತ್ತೆ ಕರಿ ತೆಗಿತೀನಿ ನಾನು. ಹಾಂ, ಆಯ್ತು.
ಆಮೇಲೆ ಪ್ಯಾಕರ್ಸ್ ಹಾಕ್ತಿದ್ವಿ.
ಹ್ಞೂ ಹ್ಞೂ
ಒದ್ದಾಡಕ್ಕೆ ಆಗ್ತಿದ್ದಿಲ್ಲ, ಕಾಲು ಹಿಂಗೆ ಮಾಡಕ್ಕೆ ಬರ್ತಿದ್ದಿಲ್ಲ.
ಹ್ಞೂ ಸೀದಾ ಮಾಡಕ್ಕೆ ಬರ್ತಿದ್ದಿಲ್ಲ, ಇವಾಗ ಬರುತ್ತಾ?
ಹ್ಞೂ, ಕಾಲೆಲ್ಲ ಬರ್ತದೆ.
ಕಾಲೆಲ್ಲ ಸೀದಾ ಮಾಡ್ತೀರಾ? ಹ್ಞೂ
ಕೈನೂ ಇದು ಇದಿಷ್ಟೇ ಒಂದು ಸ್ವಲ್ಪ.
ಅದನ್ನ ಆಗುತ್ತೆ ಹೇಳ್ರಿ, ನಿಧಾನವಾಗಿ ಒಂದೊಂದೇ.
ಇದು ಜುಮ್ ಜುಮ್ ಅಂತೈತಿ ಇದಿಷ್ಟು.
ಎಷ್ಟು? ಹಾಂ,
BP sugar ಏನಿಲ್ಲ, ಟೆನ್ಷನ್ಗಾಗೈತಿ.
ಮತ್ತೆ ಅವ್ರು ಟೆನ್ಷನ್ ಜಾಸ್ತಿ ತೊಗೊಂಡು, ನಾವು ಅಪ್ಪಾಜಿನ ಜಾಸ್ತಿ ಯೋಚನೆ ಮಾಡ್ತಿದ್ದೆ, ಒಬ್ಬರೇ ಇರ್ತಿದ್ರಾ?
ಅದು ಅಲ್ಲಿ ಏನದಲ್ಲ, ರಾತ್ರಿ ನಿದ್ದೆ ಬರೋದಿಲ್ಲ.
ಹಾಂ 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 ಹೌದು.
ರಾತ್ರಿ ಟೆನ್ಷನ್ ಅವೆಲ್ಲ ಅವು ಇವು ಇವು.
ರಾತ್ರಿ ಎಲ್ಲ ಯೋಚನೆ ಮಾಡ್ತಾರಲ್ಲ, ನರ ಒಂಥರ ಇದಾಗುತ್ತಂತೆ, ವೀಕ್ ಆಗ್ಬಿಡ್ತಾವಂತೆ.
ಅದು ಹಂಗಾಗೈತಿ.
ಹಾಂ, ಜಾಸ್ತಿ ಟೆನ್ಷನ್ ತೊಗೋಬೇಡ್ರಿ, ಇನ್ಮೇಲೆ ಸರಿ ಆಗ್ತೀರಿ.
ಯಾಕೆ? ಹ್ಞೂ.
ಇವರೇ ನೋಡ್ರಿ, ಹಾಯ್ ರಿಹಾನ್. ಇವರೇ ನೋಡ್ರಿ ನಮ್ಮ ಅಕ್ಕನ ಮಗ, ನಮ್ಮ ಮಾಮ ಅವ್ರ ಮಗಳು ಅಂತ ಹೇಳಿದಿನಲ್ಲ, ಅವರೇ ಇಲ್ಲಿ ಗದಗ್ನಲ್ಲಿ ಇರ್ತಾರಂತ ಹೇಳಿದ್ದಲ್ಲ, ಅವ್ರ ಮಗ ನೋಡ್ರಿ ಇವರು. ಇವಾಗ ನಮ್ಮ ಮಾಮ ಮಾಮಿ ಬಂದಾರಲ್ಲ, ಅವ್ರ ಮೊಮ್ಮಗ. ಪಾಪ ಬಂದಾಗಿಂದ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಇವರು. ನೋಡ್ರಿ ಏನೆಲ್ಲ ತೊಗೊಂಡ್ ಬಂದಿದ್ದಾರೆ. ಇವಾಗ ಮೆಡಿಸಿನ್ ತೊಗೊಂಡ್ ಬರೋಕ್ಕೆ ಕಳಿಸಿದ್ದೆ ಫ್ರೆಂಡ್ಸ್. ಇದೆಲ್ಲ ಮೆಡಿಸಿನ್ ತೊಗೊಂಡ್ ಬಂದಿದ್ದಾರೆ ನೋಡ್ರಿ. ನಾಷ್ಟ ತೊಗೊಂಡ್ ಬಂದಿದ್ದಾರೆ ಫ್ರೆಂಡ್ಸ್. ನಮ್ಮ ಮಾಮನೂ ಹೋಗಿದ್ರು ಜೊತೆಗೆ, ಇವ್ರ ಜೊತೆ. ನೋಡ್ರಿ ಸಿಸ್ಟರ್ ಕರ್ಕೊಂಡು ಬರ್ತೀನಿ, ಇದು ಮೆಡಿಸಿನ್ ತೊಗೊಂಡ್ ಬರೋಕೆ ಹೇಳಿದ್ರು. ನೋಡ್ರಿ ಬಂದಿದ್ದಾರೆ. ಮೆಡಿಸಿನ್ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಇವಾಗ ತೊಗೊಂಡ್ ಬಂದು ಮತ್ತೊಂದು ಸಾರಿ ಹಚ್ಚಿದ್ದಾರೆ. क्या कहते खोले क्या बेल्ट? हाथ पकड़ कर नहीं तो नाक का निकालते हो ನಾವು. ಬಂದಾಗೊಮ್ಮೆ ಅಪ್ಪ ಈ ಥರ ಕಾಲು ಸೀದಾ ಮಾಡೋದು, ಕಾಲು ಒತ್ತೋದು ಎಲ್ಲ ಮಾಡ್ತಿರ್ತಾರೆ ನೋಡ್ರಿ ಅವರು. ಪಾಪ ತುಂಬ ಹೆಲ್ಪ್ ಮಾಡಿದ್ದಾರೆ ಫ್ರೆಂಡ್ಸ್ ಇವರು. ನಾಷ್ಟ ಆಗೈತೆ ಅಂತ ಕೇಳತ್ತಾರ ನೋಡ್ರಿ ಅಪ್ಪಾಜಿ ಇವ್ರಿಗೆ. ಹಾಂ, ನಾಷ್ಟ ಓ ಪೈಪ್ಸ್ ದಾಲಿ ಮೇ ರಾಗಿ ಗಂಜಿ, ಓ ಗಂಜಿ ನಾಷ್ಟ ಮಾಡ್ತಾರಂತೆ ನೋಡ್ರಿ. ನೀರು ನುಂಗಿದ್ರೆ ಕೆಮ್ಮು ಫುಲ್ ಬರ್ತಾ ಇದೆ ಫ್ರೆಂಡ್ಸ್.
ನಿಗಲ್ತೆ
ಅವ್ರಿಗೆ ಬಾಯಿಂದ ತಿನ್ಬೇಕನ್ನಿಸ್ತಾ ಇದೆ ಫ್ರೆಂಡ್ಸ್.
निकलते होता नहीं, वो होता।
होता बोलते डॉक्टर पूछ को एक गिलास थोड़ा सा पानी पिला के देखेंगे,
उसको काट वो तकलीफ हो रही पाइप का।
पानी पिला के देखेंगे।
ಪೈಪ್ ಕಾಡಿದ ಬಾದಿಸ್ ಪಿಲಾನ.
नहीं, उनको पूछना।
ಪೂಜಾ ಗಲೀಜ್ ಪೈಪ್ ಇದ್ದ ಮೇಲೆ ನೀರ್ ಹಾಕಕ್ ಬರುತ್ತೆ ಅನ್ನಕ ನಕೋ ಬರ್ ಬಲಿ ಅವನೇ.
ಹ್ಮ್ ಥೋಡಾ ಥೋಡಾ ಟ್ರೈ ಕರ್ನಾ ಬೋಲೆ ಡಾಕ್ಟ್ರ್. पूछने एक बात पूछेंगे बाद में. हाँ, क्या पूछ ಕಾತೆ ಕೇಳಿ ಬರ್ತಾರಂತ್ರಿ. ಅದು ಪೈಪಿಂದನೇ ಎಷ್ಟು ದಿನ ಅಂತ ಹಾಕ್ಬೇಕು ಅವ್ರಿಗೆ. ನೀರು ಕುಡ್ದಂಗೂ ಆಗವಲ್ದು, ಹೊಟ್ಟಿಗೆ ಒಂಥರ ಉಂಡಂಗೆ ಇಲ್ಲ, ಏನಿಲ್ಲ. ಬಾ ನಕೋ ಕಾಲು ಫಿರ್. ಸ್ವಲ್ಪ ಕೇರ್ಲೆಸ್ ಮಾಡಿಬಿಟ್ರೆ ಆಯ್ತು ಫ್ರೆಂಡ್ಸ್, ಮೂಗಿನ ತಕ್ಕೊಂಡೇ ಬಿಡ್ತಾರ. ಎಷ್ಟೋ ಸರಿ ತಕ್ಕೊಂಡಿದ್ದಾರೆ.
इसमें लंग्स में जाता है पानी।
ನಕ್ಕೋ ಬೋಲೆ.
पाइप रहता नहीं, टच रहता फसली। टच खाना जाते रहता, हमें पाइप डाले, पाइप में डालेगा तो लंग्स में जाता पानी है, नको देना।
ಅಚ್ಚಾ, ಬೇಡ ಅಂತ ಹೇಳಕತ್ತಾರಂತಾರೆ. ಕೇಳ್ಕೊಂಡ್ ಬಂದಾರ ಇವಾಗ. ಆಯ್ತು, ಇನ್ನೊಂದು 3 ದಿನ ಈ ಥರ ಹಾಕ್ತಾರಂತೆ. ಸ್ವಲ್ಪ ಶಕ್ತಿ ಏನಾದರೂ ಬಂದರೆ ಮತ್ತೆ ಪೈಪ್ ತೆಗೆದು ಊಟ ಮಾಡ್ಬೋದು ಅಂತ ಹೇಳ್ತಾ ಇದ್ರು. ಊಟ ಅಂದರೆ ಗಂಜಿನೇ ಬಾಯಿಂದ ಹೇಳಿದ್ದಾರೆ. ನೋಡೋಣ ಫ್ರೆಂಡ್ಸ್. ಕ್ಯಾ ಕರ್ ರೇ ಹೋ?
एक कुछ पिलाना है।
ಏಕ್ ಬುಚ್ ಮುಸೆ ಬಾಯಿಂದ ಕುಡಿಸಿ ನೋಡ್ರಿ ಅಂತ ಹೇಳಾರಂತೆ.
बिस्मिल्लाह बोलो ऊपर।
ಬಿಸ್ಮಿಲ್ಲಾ ಬೋಲವಾ.
बिस्मिल्लाह बोलो।
ಆರ ನಿಂಗಲ್ಲೇ.
और आ निकलने।
ಆಗ ಕೆಮ್ಮು ಬಂದ್ಬಿಡ್ತದೆ, ಈ ಥರ ಕೆಮ್ಮು ಬರುತ್ತೆ ನೋಡ್ರಿ.
बोले बोले खंग आता है।
ಹಾಂ, ಅದಕ್ಕೆ ನಾವು ನೀರು ಕುಡಿಸಿಲ್ರಿ. ಜರ ಛಾತಿ ಮಸ್ಲು. ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಫ್ರೆಂಡ್ಸ್. ಒಂದು ಬೂಚ್ ನೀರು ಕುಡಿಸಿದ್ರೆ ಈ ಥರ ಆಗ್ತಾಯಿದೆ. ಅದಕ್ಕೆ ಒಂದು 3 ದಿನ ಹೋಗಲಿ, ಆಮೇಲೆ ಬೇಕಾದರೆ ಇದು ಮಾಡೋಣ. ಕಫ ಕಮ್ಮಾಗಿದ ನಂತರ ಕುಡಿಸಿದ್ರೆ ನಡೀತೈತೆ ಅಂತ ಹೇಳಿದ್ರ. ನೋಡೋಣ, ದುವಾ ಮಾಡ್ರಿಪ್ಪ ನಾವು ಅಪ್ಪಾಜಿಗೋಸ್ಕರ, ಜಲ್ದಿ ಆರಾಮಾಗಲಿ.
आज दिन सो जाओ, कल फिर होगे।
ಎಬ್ಬಿಸಿ ಸ್ನಾನ ಮಾಡಿಸ್ರಿ ಅಂತ ಹೇಳಕತ್ತಾರ ಫ್ರೆಂಡ್ಸ್ ಅವರು. ಸ್ನಾನ ಹೆಂಗೆ ಮಾಡಿಸ್ಬೇಕು? ಹಸಿ ಬಟ್ಟೆಯಿಂದ ಎಲ್ಲ ಒರೆಸಿದ್ದೀನಿ ರೀ ಇವಾಗ.
खाने ना, खाना ना। 7 दिन हो गया खाना का, 7 दिन हो गया।
7 ದಿನ ಕೈಸಾ 7 ದಿನ ಹುವಾ ಬಾ? ಪೀರ್ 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 ಸಂಡೇ. ಹಾಂ ಹೋ ನೋಡ್ರಿ, ಕರೆಕ್ಟ್ ಇವತ್ತು 7 ದಿನ ಆಗಿತ್ತಂತ ಹೇಳಕತ್ತಾರ. ಸೋಮವಾರ ಆಗಿದ್ದದು ಅವ್ರಿಗೆ. ಇವತ್ತು 7 ದಿನ ಕರೆಕ್ಟ್. 7 ದಿನ ಏನು ಊಟ ಮಾಡಿಲ್ಲ. ಹಾಂ.
याद है।
ನೋಡ್ರಿ, ಮೆಮೊರಿ ಚೆನ್ನಾಗೈತೆ ನಮ್ಮ ಅಪ್ಪಾಜಿದು. ಎಲ್ಲ ಪ್ರತಿಯೊಂದು ಮಾತು ಎಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಫ್ರೆಂಡ್ಸ್. ಎಲ್ಲ ಗುರುತು ಹಿಡಿತಾ ಇದ್ದಾರೆ ಎಲ್ಲರಿಗೆ. ಎಲ್ಲ ನೆನಪಿದೆ ಅವ್ರಿಗೆ. ಅಂದರೆ ಕೈ ಕಾಲು ಅಷ್ಟೇ ವರ್ಕೌಟ್ ಆಗ್ತಾ ಇಲ್ಲ, ಸ್ವಲ್ಪ ನಿಶಕ್ತಿ ಜಾಸ್ತಿ ಇದೆ ರೀ. ಓಕೆ ಫ್ರೆಂಡ್ಸ್, ಇವಾಗ ಇವ್ರ ಹೆಸರು ರಿಹಾನ್ ಅಂತ. ರಿಹಾನ್, तुम्हारा यूट्यूब चैनल है ना? बोलो.
क्या?
चैनल चालू है, वो कंटिन्यू कर रहे?
नहीं, बंद हुआ मेरा।
बंद करे?
कॉलेज के बारे में।
ಹಾಂ.
स्टॉप करें हमने।
ಹಾಂ, ಇವರು ಯೂಟ್ಯೂಬ್ ಚಾನಲ್ ನಡೆಸ್ತಿದ್ರು, ಇವಾಗ ಸ್ಟಾಪ್ ಮಾಡಿದಾರಂತೆ. ಕಾಲೇಜಿಗೆ ಹೋಗ್ತಾ ಇರಲ್ರಿ, ಅದಕ್ಕೆ ಆಗ್ತಾ ಇಲ್ಲ ಅವರಿಗೆ. ಇಲ್ಲಿ ನೋಡ್ರಿ, ಹುಡುಗ ಏನು ಮಾಡ್ತಾನೆ. ನಮ್ಮ ಮಾಮಿ ಅಂದರೆ नहीं ले तुम्हारा नहीं। ಇಲ್ಲಿ ನೋಡಿ, नाम क्या बोले तुम्हें? ಅಜ್ಜು. ಹಾಯ್. ಅವ್ರ ಅಜ್ಜಿಗೆ, ಇವ್ರ ಹೆಸರು ಅಜ್ಜು, ಪೂರ್ಣ ನಾಮ್? ಮೊಹಮ್ಮದ್ ಅಯಾನ್ ಫುರ್ಹಾನ್ ಅಂತ ಹೇಳ್ತಾರಂತಪ್ಪ, ಎರಡು ಹೆಸರು. ಆದ್ರೂ ಕೂಡ ಪ್ರೀತಿಯಿಂದ ಅಜ್ಜು ಅಂತ ಹೇಳ್ತಾರೆ. ಇವ್ರು ನಮ್ಮ ಮಾಮಿ ಇಲ್ಲಿ ಪಕ್ಕಕ್ಕೆ ಕುತ್ಕೊಂಡವ್ರು. ಸುಮ್ಮನೆ ಕುಂದ್ರಂಗಿಲ್ರಿ, ಅವ್ರ ಅಜ್ಜಿ ಕೈ ಹಿಂಗೆ ಮಾಡ್ಕಂತ, ಇಲ್ಲ ಅಂದ್ರೆ ಬೆರಳು ಕಡ್ಕಂತ ಕುಂದಿರ್ತಾರೆ. ಅವ್ರ ಅಜ್ಜಿಗೆ ಸಾಕು ಸಾಕು ಮಾಡ್ಬಿಟ್ಟಾರೆ ನೋಡ್ರಿ ಅವಾಗಿಂದ. ಆಗ. ಬರ್ರಿ, ಅವಾಗಿಂದ ಹಿಂಗೆ ಕಿತಾಪತಿ ಮಾಡ್ತಾ ಇದ್ದಾನೆ, ಅವ್ರ ಅಜ್ಜಿ ಸತಾಯಿಸ್ತದಾನೆ ಹಿಂಗೆ. आपके दर्द होता कि नहीं कि वो देख रही कि ठीक ठीक. ಹ್ಞೂ, ಬಂದಾಗಿಂದ ನೋಡಕತ್ತೀನಿ ರೀ ಅದಕ್ಕೆ. ಇವಾಗ ನಾನು ಕೂಡ ಫ್ರೆಶ್ ಅಪ್ ಆದೆ ಫ್ರೆಂಡ್ಸ್. ಅಪ್ಪಾಜಿದು ಏನೆಲ್ಲ ಮಾಡ್ಬೇಕು ಅದೆಲ್ಲ ಕ್ಲಿಯರ್ ಆಯಿತು. ಯೂರಿನೆಲ್ಲ ಹೊಸದಿತ್ತು ರೀ, ಇದೆಲ್ಲ ವಸ್ತು. ಇವಾಗ ನಾನು ಕೂಡ ಫ್ರೆಶ್ ಅಪ್ ಆದೆ. ಮತ್ತು ನಮ್ಮ ಮಾಮ ಮಾಮಿ ಅದು ನಾಷ್ಟ ತೊಗೊಂಡು ಬಂದಿದ್ರಲ್ರಿ, ಇಡ್ಲಿ ವಡೆ ತೊಗೊಂಡು ಬಂದಿದ್ರು. ನಾಷ್ಟ ಕೂಡ ಮಾಡಿಕೊಂಡೆ. ಅಪ್ಪಗೂ ಅದು ಗಂಜಿ ಕೊಡಿಸಿದ್ದೀನಲ್ಲ, ಆಯಿತು. ಮತ್ತು ಅವ್ರಿಗೂ ಮಧ್ಯಾಹ್ನ ಮತ್ತೆ ನೋಡಬೇಕಾಗುತ್ತೆ, ಇಲ್ಲ ಅಂದರೆ 2-3 ತಾಸಿಗೆ ಒಂದು ಸಾರಿ ಕೊಡ್ತೀನಿ ರೀ ಅವ್ರಿಗೆ ಗಂಜಿ. ಮತ್ತು ಟ್ಯಾಬ್ಲೆಟ್ಸ್ ಏನೆಲ್ಲ ಕೊಡೋದಿತ್ತು, ಎಲ್ಲ ಆಯಿತು ಫ್ರೆಂಡ್ಸ್. ಮತ್ತು ಇವಾಗ ಅವ್ರು ಹೋದ್ರು ರೀ, ನಮ್ಮ ಮಾಮ ಮಾಮಿಯವರು ಗಂಗಾವತಿಗೆ ಹೋದರು. ಇವಾಗ ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಲ್ರಿ, ಸ್ವಲ್ಪ ಜಾಸ್ತಿ ಲಾಂಗ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿವರೆಗೆ ನಾನು ನಮ್ಮ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ. ಅಪ್ಪಾಜಿ ಮಲ್ಕೊಂಡಿದ್ದಾರೆ, ನಿದ್ದೆ ಹತ್ತಿದೆ, ಗೊರಕೆ ಸೌಂಡ್ ಬರ್ತಾ ಇದೆ ಅಲ್ವಾ? ನಿದ್ದೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಷ್ಟು ಚೆನ್ನಾಗಿ ಜಲ್ದಿ ಅದು ಟ್ಯಾಬ್ಲೆಟ್ಸ್ ಎಲ್ಲ ವರ್ಕೌಟ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಹೊಸ್ದಾಗಿದ್ದವ್ರು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಹಾಗೆ ನಮ್ಮ ಅಪ್ಪಾಜಿಗೋಸ್ಕರ ದುವಾ ಮಾಡಿರಿ, ಜಲ್ದಿ ಬೇಗ ಆರಾಮಾಗಲಿ ಅಂತ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಏನೇ ಇನ್ಫಾರ್ಮೇಷನ್ ಏನೇ ಇರಲಿ, ಏನೆಲ್ಲ ನಡೀತಾ ಇದೆ ನಮ್ಮ ಜೊತೆ, ನಮ್ಮ ಅಪ್ಪಾಜಿ ಜೊತೆ ಹೆಂಗೆಲ್ಲ ಇವಾಗ ಸುಧಾರಣೆ ಬರ್ತಾ ಇದೆ, ಏನೇ ಇರಲಿ, ನಾನು ನಿಮಗೆ ಪ್ರತಿಯೊಂದು ವೀಡಿಯೋ ಹಾಕ್ತಾ ಇರ್ತೀನಿ ಫ್ರೆಂಡ್ಸು. ಪ್ಲೀಸ್ ಯಾವುದೇ ವಿಡಿಯೋ ಹಾಕಿದ್ರೇನು ಪೂರ್ತಿ ಕಂಪ್ಲೀಟಾಗಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಹಾಗೆ ದುವಾ ಕೂಡ ಮಾಡಿ ಫ್ರೆಂಡ್ಸ್. ಆದಷ್ಟು ನಾವು ಅಪ್ಪಾಜಿಗೋಸ್ಕರ ದುವಾದು ತುಂಬ ಜರೂರತ್ ಐತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ದುವಾ ಮಾಡಿ ಮತ್ತೆ. ಓಕೆ, ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತೆ ಅಲ್ಲಾ ಹಾಫೀಸ್.